ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ಸಾಂಗ್ಲಿ ಮತ್ತು ಕೊಲ್ಲಾಪುರ್ ಹೈವೇದಲ್ಲಿ ಜೈನರ ಕ್ಷೇತ್ರವಾದಂತಹ ಧರ್ಮನಗರದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ರೀ. ವಿಶಾಲವಾದ ಮತ್ತು ಪ್ರಶಾಂತವಾದ ಒಂದು ಸ್ಥಳದಲ್ಲಿ ಈ ಜೈನರ ಕ್ಷೇತ್ರವಾದಂತಹ ಧರ್ಮನಗರವನ್ನು ನೋಡ್ಬೋದ್ರಿ. ಕಾರ್ ಪಾರ್ಕ್ ಮಾಡಿ ನೀವು ಮುಂದೆ ಫಸ್ಟಿಗೆ ಬಂದ್ರೇನೆ ನಿಮಗೆ ಪಾರ್ಶ್ವನಾಥ ಭಗವಾನರ ಮಂದಿರ ಕಾಣ್ತದ ರೀ. ಈ ಮಂದಿರದಲ್ಲಿ ಸುಮಾರು ಎಂಟು ಫೂಟದ ಪಾರ್ಶ್ವನಾಥ ಭಗವಾನರ ಮೂರ್ತಿ ಅದ ರೀ. ಮತ್ತು ನಮಗೆ ಸೈಡ್ ಶಾಂತಿನಾಥ ಮತ್ತು ಚಂದ್ರಪ್ರಭು ಭಗವಾನರ ಮೂರ್ತಿಗಳು ಅಲ್ಲಿ ಕಾಣ್ಬೋದ್ರಿ. ತುಂಬಾ ಸುಂದರವಾದ ಮೂರ್ತಿ ಅದ ರೀ. ಮತ್ತು ಇಲ್ಲಿ ಗೋಡೆ ಮೇಲೆ ಧರ್ಮದ ಆಚರಣೆ ಮತ್ತು ಸಿದ್ಧಾಂತದ ಬಗ್ಗೆ ಕೂಡ ಅವ್ರು ತುಂಬಾ ಚೆನ್ನಾಗಿ ಚಿತ್ರೀಕರಣ ಮಾಡಿದಾರ್ರಿ. ಸೊ ಸ್ವಲ್ಪ ಹಂಗೆ ಸೈಡ್ ನಡ್ಕೋತ ಹೋದ್ರೆ ಒಂದು ನೂರ ಎಂಟು ಅಡಿ ಇದು ತೀರ್ಥಂಕರ ಸ್ತೂಪ ಅಥವಾ ಟವರ್ ಟೈಪ್ ಒಂದು ಪ್ಲೇಸ್ ಮಾಡಿದಾರ್ರಿ. ಸೊ ಅಲ್ಲಿ ನೀವು ಸ್ಟೆಪ್ಸ್ ಹತ್ಕೊಂಡು ನಡ್ಕೋತ ಹೋಗ್ಬೇಕಾಗ್ತದೆ. ಆ ಮೇಲ್ಗಡೆ ಹೋದ್ರೆ ಚತುರ್ಮುಖದಲ್ಲಿ ನಾಲ್ಕು ಜನ ತೀರ್ಥಂಕರ ದರ್ಶನನ ತೆಗೆದುಕೊಂಡು ನೀವು ಬರ್ಬೋದ್ರಿ. ಹಂಗೆ ಅಲ್ಲಿ ಮೇಲಿದ್ದು ನೋಡಿದ್ರೆ ಧರ್ಮನಗರದ ಒಂದು ಸುಂದರವಾದಂತಹ ವ್ಯೂ ಕೂಡ ನಿಮ್ಗೆ ಕಾಣ್ತದ ರೀ. ತುಂಬಾನೇ ಸುಂದರವಾಗಿದೆ. ಈ ಧರ್ಮನಗರವು ಆಚಾರ್ಯ ಬಾಹುಬಲಿ ಮಹಾರಾಜರ ಒಂದು ಸಾನ್ನಿಧ್ಯದಲ್ಲಿ ಕ್ಷೇತ್ರದ ಬೆಳವಣಿಗೆ ಆಗಿದೆ ರೀ. ಇಲ್ಲಿ ಮುನಿಗುಫಾ ಮತ್ತು ಶ್ರಾವಕರೇನಾದ್ರೂ ಬಂದು ನಿಲ್ಲಿಕ್ಕೆ ಅದು ಪ್ಲೇಸ್ ಕೂಡ ಇಲ್ಲಿ ಬಹಳ ಅದ ರೀ. ಇದು ಹೊಸದಾಗಿ ಒಂದು ಫಂಕ್ಷನ್ ಹಾಲ್ ಮಾಡ್ತಾ ಇದ್ದಾರೆ ನೋಡ್ರಿ. ಇನ್ನು ಕನ್ಸ್ಟ್ರಕ್ಷನ್ ಅಲ್ಲಿದೆ, ತುಂಬಾ ಸುಂದರವಾಗಿದೆ ರೀ. ಸೊ ನೆಕ್ಸ್ಟ್ ನಾವು ವಿದ್ಯಮಾನ ವೀಸ್ ತೀರ್ಥಂಕರ್ ಮತ್ತು ತೀಸ್ ಚೌವೀಸ್ ತೀರ್ಥಂಕರರ ಮಂದಿರ ನೋಡ್ಲಿಕ್ಕೆ ಹೋದ್ರಿ. ಸೊ ಈ ಮಂದಿರ ಅಂತೂ ತುಂಬಾನೇ ಸುಂದರವಾಗಿದೆ ರೀ. ಇಲ್ಲಿ ಭರತ ಕ್ಷೇತ್ರ, ಐರಾವತ ಕ್ಷೇತ್ರ ಅಂತ ಈ ಈ ರೀತಿ ಮಾಡಿ ಸುಮಾರು ಏಳ್ನೂರ ಇಪ್ಪತ್ತು ತೀರ್ಥಂಕರರ ಮೂರ್ತಿಗಳನ್ನು ನಾವಿಲ್ಲಿ ನೋಡ್ಬೋದ್ರಿ. ಇಷ್ಟೊಂದು ತೀರ್ಥಂಕರರ ಇರುವಂತಹ ಮಂದಿರವನ್ನು ನೀವು ಧರ್ಮನಗರದಲ್ಲಿ ನೋಡಿ ನಿಮ್ಮ ಕಣ್ ತುಂಬ್ಕೋಬೋದ್ರಿ. ಅಷ್ಟು ನೀಟಾಗಿ ಮತ್ತು ಕ್ಲೀನಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ತುಂಬಾನೇ ಖುಷಿ ಆಗತ್ತೆ ಈ ಒಂದು ಧರ್ಮನಗರದ ಮಂದಿರವನ್ನು ನೋಡಿ. ಸೊ ಮಿಡಲಲ್ಲಿ ನಿಮಗೆ ಇಪ್ಪತ್ನಾಲ್ಕು ತೀರ್ಥಂಕರರ ಒಂದು ಮೂರ್ತಿಗಳನ್ನು ನೋಡ್ಬೋದ್ರಿ. ಖಡ್ಗಾಸನದಲ್ಲಿ ಇರುವಂತಹ ಮೂರ್ತಿಗಳನ್ನ ನಡುವು ಧರ್ಮನಾಥ ಭಗವಾನರ ಮೂರ್ತಿಯನ್ನು ನೀವು ಕಾಣ್ತೀರಿ. ಸೊ ಈ ರೀತಿಯಾಗಿ ಮಂದಿರ ಅದ ರೀ. ತುಂಬಾ ಸುಂದರವಾದಂತಹ ಒಂದು ಮಂದಿರನ ನಾವು ನೋಡ್ಬೋದು. ನೀವೇನಾದರೂ ಸಾಂಗ್ಲಿ ಕೊಲ್ಲಾಪುರ್ ಹೈವೇ ಮೇಲೆ ಏನಾದರೂ ಹೊಂಟಿದ್ರ ರೀ, ಸೊ ಧರ್ಮನಗರವನ್ನ ನೋಡೋದು ಮರಿಬೇಡ್ರಿ. ಒಂದು ಒಳ್ಳೆಯ ಜೈನರ ಕ್ಷೇತ್ರವಾಗಿದೆ. ಇಲ್ಲಿ ದರ್ಶನ ತಗೊಂಡು ನಾವು ನೆಕ್ಸ್ಟ್ ಮುಂದೆ ಹೋದ್ರಿ. ಸೊ ಮುಂದ್ಗಡೆ ನಮಗೆ ಪ್ರಥಮ ತೀರ್ಥಂಕರರಾದಂತಹ ಋಷಭನಾಥ ಭಗವಾನರ ಮೂರ್ತಿಯನ್ನು ನೋಡ್ಬೋದು. ಪದ್ಮಾಸನದಲ್ಲಿ ಅವರ ಮೂರ್ತಿಯನ್ನು ನಾವು ಕಾಣ್ತೀವ್ರಿ. ಕೈಲಾಸ ಪರ್ವತದ ಪ್ರತಿಕೃತಿ ರೂಪದಲ್ಲಿ ಮಾಡಿ ಅದರ ಮೇಲ್ಗಡೆ ನಾವು ಋಷಭನಾಥ ಭಗವಾನರ ಮೂರ್ತಿಯನ್ನು ಕಾಣ್ತೀವ್ರಿ. ಸೊ ಅದರ ಪಕ್ಕಕ್ಕೆ ಇರುವುದು ಶಾಂತಿನಾಥ ಭಗವಾನರ ಮೂರ್ತಿ ಅದ ರೀ. ಇಪ್ಪತ್ತೇಳು ಅಡಿ ಎತ್ತರದ ಖಡ್ಗಾಸನ ರೂಪದಲ್ಲಿ ನಾವು ಶಾಂತಿನಾಥ ಭಗವಾನರ ಮೂರ್ತಿಯನ್ನು ನೋಡ್ತೀವ್ರಿ. ಋಷಭನಾಥ ಮತ್ತು ಶಾಂತಿನಾಥ ಭಗವಾನರ ಮೂರ್ತಿಗಳು ಎರಡು ತುಂಬಾನೇ ಸುಂದರವಾಗಿದಾವ್ರಿ. ಅಕ್ಕಪಕ್ಕದಲ್ಲಿನ ಇದಾವು.
ಮುಂದೆ ನಾವು ಮೂಲ ತೀರ್ಥಂಕರರಾದ ಧರ್ಮನಾಥ ಭಗವಾನರ ದರ್ಶನ ತಗೊಳ್ಳಿಕ್ಕೆ ಹೋದ್ವಿ ರೀ. ಸೊ ಈ ಮೂರ್ತಿ ಸುಮಾರು ಹನ್ನೊಂದು ಅಡಿ ಎತ್ತರ ಅದ ರೀ. ತುಂಬಾ ಸುಂದರವಾದಂತಹ ಮೂರ್ತಿ ಅದ ರೀ. ಸೊ ಗಲೀಜು ಆಗಬಾರ್ದು ಅಂಥೇಳಿ ಗ್ಲಾಸ್ ಎಲ್ಲ ಹಾಕಿ ಪ್ಯಾಕ್ ಮಾಡಿದಾರ್ರಿ. ಈ ಮೂರ್ತಿಯ ಕೆಳಗಡೆ ನಾವು ರೀ ಜಿನಶಾಸ್ತ್ರ ಮಂದಿರ ಮತ್ತು ಗುರು ಮಂದಿರ ಕೂಡ ಅದ ರೀ. ಸೊ ಇಲ್ಲಿ ಮುಂದ್ಗಡೆ ನೋಡಿದ್ರೆ ನಿಮಗೆ ಪಿಂಚಿ ಮಂದಿರಗಳನ್ನ ಕೂಡ ನಾವು ನೋಡ್ಬೋದ್ರಿ. ಎರಡು ಚಿಕ್ಕದಾದಂತಹ ಪಿಂಚಿ ಮಂದಿರಗಳು ಇದಾವ್ರಿ ಸೈಡಕ್ಕೆ. ಈ ಪಿಂಚಿ ಮಂದಿರದಲ್ಲಿ ನಾವು ಪ್ರಥಮಾಚಾರ್ಯ ಶಾಂತಿಸಾಗರ್ ಮಹಾರಾಜರ ಮತ್ತು ಆಚಾರ್ಯ ಬಾಹುಬಲಿ ಮಹಾರಾಜರ ಮೂರ್ತಿಗಳನ್ನ ನೋಡ್ಬೋದ್ರಿ. ಎಲ್ಲ ಮಂದಿರದಲ್ಲಿ ಎಲ್ಲ ತೀರ್ಥಂಕರ ದರ್ಶನ ಮತ್ತು ಮಹಾರಾಜಿಯರ ದರ್ಶನ ತಗೊಂಡು ನಾವು ಮುಂದೆ ಹೋಗ್ಬಿಟ್ಟು ರೀ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಜಿನೇಂದ್ರ.